ತಾಲೂಕಿನ ಕಾಲ್ವಾಡ ಗ್ರಾಮದ ಕ್ರಾಸ್‌ಗೆ ಸಾರಿಗೆ ಬಸ್ ನಿಲುಗಡೆ ಮಾಡಲು ಮನವಿ. ನವಲಗುಂದ ತಾಲೂಕಿನ ಕಾಲ್ವಾಡ ಗ್ರಾಮವು ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿದ್ದರೂ ಕಾಲ್ವಾಡ ಗ್ರಾಮದ ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಸಮಯಕ್ಕೆ ಸರಿಯಾಗಿ ಶಾಲಾ ಕಾಲೇಜುಗಳಿಗೆ, ಸರ್ಕಾರಿ ಕಚೇರಿ, ಬ್ಯಾಂಕು, ಇತರೆ ಕೆಲಸಗಳಿಗಾಗಿ ಪಟ್ಟಣಕ್ಕೆ ಹೋಗಲು ಸರ್ಕಾರಿ ಸಾರಿಗೆ ಮೇಲೆ ಗ್ರಾಮದ ಜನರು ಅವಲಂಬಿತರಾಗಿದ್ದಾರೆ. ಹುಬ್ಬಳ್ಳಿ ಮಾರ್ಗವಾಗಿ ನೂರಾರು ಬಸ್ಸುಗಳು ಸಂಚರಿಸಿದರೂ ಕಾಲ್ವಾಡ ಬಳಿ ಬಸ್ ನಿಲುಗಡೆ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಒದಗಿಸಿಕೊಡಬೇಕೆಂದು ಸಾರ್ವಜನಿಕರು ಹಾಗೂ ಶಾಲಾ ವಿದ್ಯಾರ್ಥಿಗಳು ತಹಶೀಲ್ದಾರರ ನವಲಗುಂದ ಘಟಕದಿಂದ ಹುಬ್ಬಳ್ಳಿ ಮಾರ್ಗವಾಗಿ ನೂರಾರು ಬಸ್ಸುಗಳು ಸಂಚರಿಸುತ್ತವೆ. ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವಂಥ ಕಾಲ್ವಾಡ ಕ್ರಾಸ್‌ನಲ್ಲಿ ಸಾರಿಗೆ ಬಸ್ಸುಗಳು ನಿಲುಗಡೆಗೆ ಅವಕಾಶ ನೀಡಿ ಕಾಲ್ವಾಡ ಗ್ರಾಮದ ಶಾಲಾ ವಿದ್ಯಾರ್ಥಿಗಳು, ಸಾರ್ವಜನಿಕರಿಗೆ ಆಗುತ್ತಿರುವ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಗ್ರಾಮಸ್ಥರು ಪ್ರತಿಭಟನೆಯ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ನೀಡಿ ಎಚ್ಚರಿಕೆ ನೀಡಿದರು. ಪ್ರವೀಣ್ ಸುಬೇದಾರ್, ಯಲ್ಲಪ್ಪ ಮಾಡಳ್ಳಿ, ಶಿವು ದಳವಾಯಿ, ಎಜಿ ಧಾರವಾಡ ಸೇರಿದಂತೆ ಶಾಲಾ ಮಕ್ಕಳು ಬಸ್ ನಿಲುಗಡೆಗಾಗಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು.
ಬಸ್ ಕರೆಕ್ಟ್ ಟೈಮ್ ಬರೋದೇ ಇಲ್ರಿ. ಮೂರು ಹದಿನೈದು ಬಸ್ ಕೊಟ್ರಿ, ಅದು ಮೂರಾದ್ರ ಬಂದ್ ಹೋಗ್ಬಿಡ್ತೈತ್ರಿ ಅದ್ ಬಸ್. ಆ ಬಸ್ ನೋಡ್ರಿ, ನಾವ್ ಒಟ್ಟ ಮನ್ ಹತ್ತಾಕತ್ರಿ. ನೀವು ಬಸ್ ಅಲ್ಲಿ ನೀವು ಇನ್ನೊಂದ್ ಹಿಂದ್ ಐತ್ ನೋಡ್ ಬಸ್ ಅಂತಾರ್ರಿ. ಹಿಂದ್ ಒಟ್ಟ ಒಂದು ಬಸ್ ಬರೋದಿಲ್ರಿ ನಮಗ.
ಮತ್ತ ಲೋಕಲ್ ಬಸ್ನಾಗ ರೀ ನಾವು ಹತ್ತಿರ್ತೀವಿ, ತಾವು ತಮ್ಮ ಹತ್ತಿಸ್ಕೊ ಕರ್ತೇವ್ರಿ, ಹತ್ತಿಸ್ಕೋಬೇಕ್ರಿ ಸುಮ್ಮನೆ. ಅವ್ರ ಏನಂತ ಏ ಹಿಂದ್ ವಾಯ ಐತಿ ಅಂತ ನಾವು ಅವ್ರ ಮಾತು ಕೇಳಿ ನಾವು ಸುಮ್ಮನೆ ಇದ್ರಿ. ನಮ್ಗೆ ಒಂದ್ ನಾವ್ ರೀ ಮೊನ್ನೆ ಹೆಣ್ಮಕ್ಳು ರೀ ಹೆಣ್ಮಕ್ಳು ರೀ ನಾವು ಮೊನ್ನೆ ಏಳು ಪೌಣೆ ಎಂಟಾಗೈತಿ ನಾವು ಮನಿಗೆ ಬಂದಾಗ.
ಮೊನ್ನೆ ರೋಡ್ ಬಂದ್ ನಿಲ್ಸ್ಯಾರ ಅಂತ ನೋಡ್ರಿ ಇವ್ರು ಹೈ ಕಾಲೇಜ್ನಾರ್ನ. ಆ ರೋಡ್ ಬಸ್ ಸ್ಟಾಪ್ ಐತಿ ನಮ್ಮ ಊರಿಗೆ, ಆದ್ರ ಅದು ಸ್ಟಾಪ್ ಮಾಡೋದ್ರಿ ಒಂದ್ ಬಸ್ ರೀ.
ಡಿಪೋದಾಗ ಕೊಟ್ಟಿದ್ ಲೆಟರ್ ಐತ್ರಿ ಬಸ್. ಮತ್ರಿ ಬಸ್ ಸ್ಟಾಪ್ ಆಗ್ಬೇಕು, ಎಕ್ಸ್ಪ್ರೆಸ್ ಬಸ್ ಎಲ್ಲ.
ಇರೋರ್ ಬರೀ ಆರ್ ಮಂದಿ ರೀ, ಆದ್ರ ಒಂಬತ್ ಮಂದಿ ಟಿಕೆಟ್ ಕೊಡತ್ತಾರಿ ನಮಗ.
ಹ್ಮ್.